ನಮಸ್ಕಾರ, ನನ್ನ ಹೆಸರು ಭವಿತಾ. ನಾನು ಎಸ್ ಶ್ರೀಧರ್ ಮೂರ್ತಿಯವರು ಬರೆದಿರುವಂತಹ ನರಿ ಮತ್ತು ಕೊಕ್ಕರೆ, ಇದು ಮಕ್ಕಳಿಗಾಗಿ ನೀತಿ ಕಥೆಯನ್ನು ಬರೆದಿದ್ದಾರೆ ಅವರು. ನನ್ನ ಪಾಠಶಾಲೆಯು ಇಡೀ ಕಾಡಿನಲ್ಲಿಯೇ ಹೆಸರಾಗಿತ್ತು. ನರಿ ಮತ್ತು ಕೊಕ್ಕರೆಗಳು ಆ ಶಾಲೆಯ ಬುದ್ಧಿವಂತ ವಿದ್ಯಾರ್ಥಿಗಳೆನಿಸಿದ್ದರು. ಅವರು ಒಳ್ಳೆಯ ವಿದ್ಯಾರ್ಥಿಗಳಾಗಿದ್ದರೂ ಸಹ ಒಬ್ಬರನ್ನೊಬ್ಬರು ದ್ವೇಷಿಸುತ್ತಿದ್ದರು. ಅವರ ಮುತ್ತಾತಂದಿರ ಕಾಲದ ದ್ವೇಷವೇ ಅದಕ್ಕೆ ಅಡ್ಡಿಯಾಗಿತ್ತು. ಒಮ್ಮೆ ಸುಖಾನನ ಶಾಲೆಯಲ್ಲಿ ನಾಗರಹೊಳೆಗೆ ಶೈಕ್ಷಣಿಕ ಪ್ರವಾಸವನ್ನು ಏರ್ಪಡಿಸಲಾಗಿತ್ತು. ಆಗ ಅಲ್ಲಿ ಡೆಡ್ಬಡ್ ನಂತಹ ಮಾರಕ ಸಾಂಕ್ರಾಮಿಕ ರೋಗ ನಿಮಿತ್ತ ಮಾನವರ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ಆದುದರಿಂದ ಮನುಷ್ಯರ ಕಾಟವಿಲ್ಲದೆ ಎಲ್ಲ ಮಕ್ಕಳು ಆ ಸೀಲ್ ಡೌನ್ ಪ್ರದೇಶದಲ್ಲಿ ಕುಣಿದು ಕುಪ್ಪಳಿಸಿ ಮನಸ್ಸೆಚ್ಚ ನಲಿಯುತ್ತಿದ್ದರು. ಅರಣ್ಯದ ಹೊರಗಿನ ವಿಶಾಲವಾದ ಕೆರೆಯ ಬಳಿ ಮುಖ್ಯ ಶಿಕ್ಷಕಿ ಶ್ರೀಮತಿ ಮಂಗಮ್ಮನವರು ಪ್ರವಾಸಿ ತಂಡಕ್ಕೆ ಔತಣಕೂಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿಸಿದ್ದರು. ಮಕ್ಕಳಿಗೆ ಇಷ್ಟವಾದ ಸಿಹಿ ಭಕ್ಷ್ಯಗಳು ಮತ್ತು ಹಣ್ಣುಗಳು ಎಲ್ಲವನ್ನು ತರಿಸಿದ್ದರು. ಮೊದಲಿಗೆ ಗುರುಮಾತೆ ಮಂಗಮ್ಮನವರು ಮಕ್ಕಳಿಗೆ ರುಚಿ ರುಚಿಯಾದ ಪಾಯಸ ಮತ್ತು ಬೂಂದಿಯನ್ನು ಬಡಿಸಿದರು. ಮಕ್ಕಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಜೊತೆ ಜೊತೆಗೆ ನರಿ ಮತ್ತು ಕೊಕ್ಕರೆಯ ಮುತ್ತಾತಂದಿರ ಹಳೆಯ ಕತೆ ನೆನಪಾಗಿ ಅವರೆಲ್ಲರೂ ಮುಸಿ ಮುಸಿ ನಗಲಾರಂಭಿಸಿದರು. ಬಹಳ ಹಿಂದೆ ತನ್ನ ಮನೆಯ ಔತಣಕೂಟದಲ್ಲಿ ನರಿಯ ಮುತ್ತಾತನು ಕೊಕ್ಕರೆಯ ಮುತ್ತಾತನಿಗೆ ತಟ್ಟೆ ತುಂಬ ಪಾಯಸ ಹರಡಿ ಕುಡಿಯಲು ಹೇಳಿ ಅವಮಾನ ಮಾಡಿದ್ದನು. ನೆರೆದವರ ಮುಂದೆ ತನ್ನ ಮಾನ ಹೋಗಿತೆಂದು ಕೊಕ್ಕರೆಯ ಮುತ್ತಾತನು ತನ್ನ ಕೊಕ್ಕಿನಿಂದ ಪಾಯಸವನ್ನು ಹೀರಲಾಗದೆ ತಾನು ಡಯಾಬಿಟಿಸ್ನಿಂದ ಬಳಲುತ್ತಿರುವುದಾಗಿ ಸುಳ್ಳು ಹೇಳಿ ಬೇಸರದಿಂದ ತನ್ನ ಮನೆಗೆ ವಾಪಸ್ಸಾಗಿದ್ದನು. ತನಗಾದ ಅವಮಾನದ ಸೇಡು ತೀರಿಸಿಕೊಳ್ಳಲು ಕೊಕ್ಕರೆಯ ಮುತ್ತಾತನು ತನ್ನ ಮೊಮ್ಮಗನ ಹುಟ್ಟುಹಬ್ಬವನ್ನು ಏರ್ಪಡಿಸಿ ನರಿಯ ಮುತ್ತಾತನನ್ನು ಬೇಕೆಂದೇ ಆಹ್ವಾನಿಸಿದ್ದನು. ಆಗ ಉದ್ದೇಶಪೂರ್ವಕವಾಗಿ ಒಂದು ಹೂಜಿಯ ತುಂಬ ಪಾಯಸ ತುಂಬಿ ನರಿಯ ಮುತ್ತಾತನಿಗೆ ಕುಡಿಯಲು ನೀಡಿದ್ದನು. ನರಿಯ ಮುತ್ತಾತನಿಗೆ ಅರ್ಥವಾಯಿತು. ಆತ ಅವಮಾನವನ್ನು ತಡೆಯಲಾಗದೆ ನನಗೆ ಗಂಟಲು ನೋವಿರಬಹುದರಿಂದ ನನಗೇನು ಕುಡಿಯಲಾಗದು ಎಂದು ಎಲ್ಲರೆದುರು ಸುಳ್ಳು ಹೇಳಿ ತನ್ನ ಗೌರವವನ್ನು ಉಳಿಸಿಕೊಂಡಿದ್ದನು. ಕೊಕ್ಕರೆ ಮುತ್ತಾತನ ಸೇಡು ತೀರಿತ್ತು. ಬಹಳ ನಯವಾಗಿಯೇ ಸೇಡಿನ ಸೇಡು ಮತ್ತು ಮುಖ್ಯಾಕಿ ಮುಯ್ಯ ತನ್ನ ಆಟವನ್ನು ಮೆರೆದಿತ್ತು. ಅಂದಿನಿಂದ ನರಿ ಮತ್ತು ಕೊಕ್ಕರೆಯ ವಂಶದಲ್ಲಿದ್ದ ಬದ್ಧ ದ್ವೇಷ ತುಂಬಿತ್ತು. ಹಾಗಾಗಿ ಅವರ ಈಗಿನ ತಲೆಮಾರಿನ ನರಿ ಮತ್ತು ಕೊಕ್ಕರೆ ಸಹ ಸ್ನೇಹದಿಂದಿರದೆ ಒಬ್ಬರನ್ನೊಬ್ಬರು ಕಂಡರೆ ಅಸೂಯೆ ಮತ್ತು ದ್ವೇಷದಿಂದ ಕೆಂಡಕಾರುತ್ತಿದ್ದರು. ಈ ಹಳೆಯ ಕತೆ ನೆನಪಿಗೆ ಬಂದ ಗೆಳೆಯರೆಲ್ಲ ತಮ್ಮತ್ತ ನೋಡಿ ನಗುತ್ತಿರುವುದನ್ನು ನರಿ ಮತ್ತು ಕೊಕ್ಕರೆ ಸಹಿಸಲಾಗದು. ಅವರ ಕುದಿ ಮೌನದಿಂದ ಕುಳಿತಲ್ಲಿಯೇ ಚಡಪಡಿಸುತ್ತಿದ್ದರು.
ಬಿದ್ದ ಪೆಟ್ಟಿಗಿಂತ ನಕ್ಕ ಪೆಟ್ಟು ಹೆಚ್ಚು ಎಂಬುದಿತ್ತು ಅವರ ಸ್ಥಿತಿ. ಇದನ್ನು ಗಮನಿಸಿದ ಮುಖ್ಯ ಶಿಕ್ಷಕಿ ಶ್ರೀಮತಿ ಮಂಗಮ್ಮನವರು ಎಲ್ಲ ಮಕ್ಕಳಿಗೂ ಸುಮ್ಮನಿರಲು ಹೇಳಿದರು. ಬಳಿಕ ತಮ್ಮ ವಿದ್ಯಾರ್ಥಿಗಳಾದ ನರಿ ಮತ್ತು ಕೊಕ್ಕರೆಗಳನ್ನು ತಮ್ಮ ಬಳಿ ಕರೆದು ಪ್ರೀತಿಯಿಂದ ಅವರ ತಲೆಯನ್ನು ನೇವರಿಸಿ ಹೀಗೆಂದರು. ಹಿಂದೆ ಯಾವಾಗಲೋ ಅವರ ಮುತ್ತಾತಂದಿರು ಪರಸ್ಪರ ತೋರಿದ ಜಾಣ್ಮೆಯ ದ್ವೇಷಕ್ಕೆ ಇವರನ್ನೇಕೆ ಹಳಿಯುವಿರಿ? ಹೀಗಾಗಿಯೇ ಮನುಷ್ಯರು ತಮ್ಮ ಪ್ರಾಣಿ ಪಕ್ಷಿಗಳ ಜಾತಿಗಳ ಬಗ್ಗೆ ಇರುವುದು ಎಲ್ಲದೂ ಎಲ್ಲ ಸರಿಯೇ ರಂಜನೆಗಾಗಿ ಕತೆಗಳನ್ನು ಹೆಣೆದು ನಮ್ಮ ತೇಜೋವಧೆ ಮಾಡುತ್ತಿದ್ದಾರೆ. ಹಳೆಯದನ್ನು ಕೆದಕುತ್ತಾ ಕುಳಿತರೆ ನಮಗೂ ಮತ್ತು ಮನುಷ್ಯರಿಗೂ ಇರುವ ವ್ಯತ್ಯಾಸವೇನು? ಇಪ್ಪತ್ತೊಂದನೇ ಶತಮಾನದ ಇಂದಿನ ಪೀಳಿಗೆಯವರಾದ ನಾವು ಒಬ್ಬರನ್ನೊಬ್ಬರು ಪರಸ್ಪರ ದ್ವೇಷಿಸದೆ ಪ್ರೀತಿಯಿಂದ ವರ್ತಿಸಿ ನಮ್ಮ ಜಗತ್ತಿನ ಹಿರಿಮೆಯನ್ನು ಕ್ರೂರ ಮಾನವ ಜಾತಿಗೆ ತಪ್ಪದೆ ತಿಳಿಸಿಕೊಡಿ ಎಂದರು. ಮಕ್ಕಳಿಗೆಲ್ಲರಿಗೂ ಸತ್ಯ ದರ್ಶನವಾಗಿ ತಮ್ಮ ಗುರುಮಾತೆಯ ಮಾತಿಗೆ ತಲೆದೂಗಿದರು. ನರಿ ಮತ್ತು ಕೊಕ್ಕರೆಗಳು ಮನದ ಹತಾಶೆ ಮತ್ತು ಕೋಪವನ್ನು ಮರೆತರು. ತಲೆತಲಾಂತರದಿಂದ ಬಂದ ದ್ವೇಷವನ್ನು ಮರೆತು ಒಬ್ಬರನ್ನೊಬ್ಬರು ಮುದ್ದಾಡಿದರು. ನರಿಯು ಓಡಿ ಹೋಗಿ ಹೂಜಿ ತುಂಬ ಪಾಯಸವನ್ನು ತುಂಬಿಕೊಂಡು ಬಂದು ಕೊಕ್ಕರೆಗೆ ಪ್ರೀತಿಯಿಂದ ಕುಡಿಸಿತು. ಕೊಕ್ಕರೆಯೂ ಸಹ ತನ್ನ ಪ್ರೀತಿಯಲ್ಲಿ ಹಿಂದೆ ಬೀಳಲಿಲ್ಲ. ತನ್ನ ಮಿತ್ರ ನರಿಯ ತಟ್ಟೆ ತುಂಬ ಪಾಯಸವನ್ನು ಬಡಿಸಿ ಹಿರಿತನವನ್ನು ಮೆರೆದನು. ಕಾನನದ ತುಂಬೆಲ್ಲ ಮಕ್ಕಳ ಸಂತೋಷದ ಕೂಗು ಮೊಳಗಿತು. ಶತಶತಮಾನಗಳ ಅಂತರಂಗದ ನವ ನವಿರು ದ್ವೇಷ ಕೊನೆಯಾಗಿ ಮನಸ್ಸು ತಿಳಿಯಾಗಿ ಪ್ರೀತಿಯ ವಿಜಯ ಪತಾಕೆಯು ಹಾರಿದನು. ತಮ್ಮ ಕಣ್ಣಾರೆ ನೋಡಿದ ಶಿಕ್ಷಕಿ ಶಿಕ್ಷಕಿಯರ ಕಣ್ಣುಗಳು ಸಂತಸದಿಂದ ಹನಿಗೂಡಿದವು. ಅರಣ್ಯದಲ್ಲಿ ಮಾರ್ಧನಿಸಿದ್ದ ವಿಜಯದ ಸಂತಸದ ಕೇಕೆ ಕೂಗುಗಳಿಗೆ ಮನುಷ್ಯ ಲೋಕ ಬೆದರಿ ಬೆಚ್ಚಿತು. ಪ್ರಾಣಿ ಪಕ್ಷಿ ಲೋಕದ ಗುಣ ಮೌಲ್ಯಗಳು ಬ್ರಹ್ಮಾಂಡದ ತುಂಬ ಹರಡಿದವು. ಮನುಷ್ಯಕುಲ ನಾಚಿಕೆಯಿಂದ ತಲೆ ತಗ್ಗಿಸಿತು. ಹತ್ತು ಕಟ್ಟುವಲ್ಲಿ ಒಂದು ಮುತ್ತು ಕಟ್ಟು ಎನ್ನುವ ಗಾದೆ ಮಾತಿನಂತೆ ಗುರುಮಾತೆ ಮಂಗಮ್ಮನವರ ಒಂದು ಮಾತಿನಿಂದ ಒಳಿತಾಗಿ ಮುಗಿದಿದ್ದೆಲ್ಲವೂ ಒಳ್ಳೆಯದೇ ಎಂಬಂತಾಯಿತು. Thank you so much.